ಬಹಳಷ್ಟು ಸಂಖ್ಯೆಯಲ್ಲಿ ಒಂದು ಬಲಾಢ್ಯವಾಗಿರ್ತಕ್ಕಂಥ ಒಂದು ಸಮುದಾಯ. ಈ ಒಂದು ಸಮಾಜ ಒಂದು ಕಡೆ ಒಂದು ಸಂಘಟನಾತ್ಮಕವಾಗಿ ಇವತ್ತು ಒಂದು ಕಡೆ ಸೇರ್ತಾ ಇಲ್ಲ ಅನ್ನೋ ಒಂದು ಕಂಡು ಬಹಳಷ್ಟು ಈ ನಮ್ಮ ಸಮಾಜದ ಮುಖಂಡರು ನಾವೆಲ್ಲರೂ ಕೂಡ ಇವತ್ತು ಅದಾಗಿದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಕಳೆದ ಏನು 4-5 ವರ್ಷಗಳಿಂದ ಈ ಸಮಾಜದ ಕೆಲವು ನೌಕರರು ಈ ಒಂದು ಸಮುದಾಯವನ್ನು ನಿರ್ಮಾಣ ಮಾಡಿ ಈ ಸಮಾಜದ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡಬೇಕು, ಆ ಮುಖಾಂತರ ಒಂದು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳನ್ನ ಈ ಸಮುದಾಯದಿಂದ ಮಾಡಬೇಕು ಅನ್ನೋ ಒಂದು ಮಹತ್ತರವಾದಂತಹ ಆಶಯವನ್ನು ಇಟ್ಟುಕೊಂಡು ಈ ಒಂದು ಸಮುದಾಯ ಭವನವನ್ನು ಪ್ರಾರಂಭ ಮಾಡೋದಕ್ಕೆ ಒಂದು ಪ್ರಾರಂಭವನ್ನು ಮಾಡಿದರು. ಅದು ಇವತ್ತು ಒಂದು ಹಂತದಲ್ಲಿ ಇವತ್ತು ಈ ಸಮುದಾಯ ಭವನ ಇದೆ. ನಿಜಕ್ಕೂ ಕೂಡ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಈ ಸಮಾಜದ ಮುಖಂಡರಿಗೆ ನಾನು ಮನವಿ ಮಾಡ್ತೀನಿ. ಈ ಸಮುದಾಯ ಭವನ ಸುಮಾರು 3-4 ವರ್ಷಗಳಿಂದ ಇವತ್ತು ಕುಂಠಿತ ಆಗಿ ಕೆಲಸ ನಡೀತಾ ಇದೆ. ಒಟ್ಟು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಸಮುದಾಯ, ಈ ಒಂದು ಸಮುದಾಯಕ್ಕೆ ಈ ಒಂದು ಭವನವನ್ನು ಕಟ್ಟಿಸ್ತಕ್ಕಂಥದ್ದು ಹೆಚ್ಚೇನು ಅಲ್ಲ. ತಾವೆಲ್ಲರೂ ಕೂಡ ಒಂದು ದೊಡ್ಡ ಮನಸ್ಸನ್ನು ಮಾಡಬೇಕು. ಯಾಕೆಂದ್ರೆ ಈಗಾಗಲೇ ಆರ್ಥಿಕವಾಗಿ ನಮ್ಮ ಏನು ಈ ಒಂದು ಕಾಡುಗೊಲ್ಲ ಸಮುದಾಯದ ಮುಖಂಡರುಗಳು ತಮ್ಮ ತಮ್ಮ ಶಕ್ತಾನುಸಾರ ಈ ಸಮುದಾಯ ಭವನಕ್ಕೆ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಈ ಸಮುದಾಯ ಭವನ ಪೂರ್ಣಗೊಳಿಸಬೇಕಾಗ್ತಕ್ಕಂಥ ಮಹತ್ತರವಾಗ್ತಕ್ಕಂಥ ಜವಾಬ್ದಾರಿ ಈ ಮುಖಂಡರ ಮೇಲೆ. ಯಾಕೆಂದ್ರೆ ಈಗಾಗಲೇ ತಾಲೂಕಿನಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಈ ಸಮಾಜದಲ್ಲಿ ಇರ್ತಕ್ಕಂಥ ಮುಖಂಡರು ಹಲವಾರು ಸ್ಥಾನಗಳಲ್ಲಿ ಇವತ್ತಿದ್ದಾರೆ. ಒಬ್ಬ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸ್ತಕ್ಕಂಥ ಮುಖಂಡರು ಇವತ್ತು ಈ ಸಿರಾ ತಾಲೂಕಲ್ಲಿ ಇವತ್ತಿದ್ದಾರೆ. ಅದೇ ರೀತಿ ಅಂತ ಮುಖಂಡರುಗಳು ಇದ್ದು ಕೂಡ ಇವತ್ತು ಸಮುದಾಯವನ್ನು ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಅದೆಲ್ಲ ಒಂದ್ ಕಡೆ ಬೇಸರ ಆಗ್ತಕ್ಕಂಥದ್ದು. ಅದಕ್ಕೆ ನಾನು ಯಾಕೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸಮಾಜದ ಎಲ್ಲ ಬಂಧುಗಳು ನನ್ನ ಒಂದು ರೀತಿ ಸಹಭಾಗಿದ್ದಾರೆ. ಯಾಕಂದ್ರೆ ಈ ಸಮುದಾಯ ಭವನ ಕಂಪ್ಲೀಟ್ ಆಯ್ತು ಅಂದ್ರೆ ನನಗೂ ಕೂಡ ಇದರಲ್ಲಿ ಬಹಳಷ್ಟು ಸಂತೋಷ ಆಗ್ತದೆ. ಇದ್ರ ಮುಖಾಂತರ ಈ ಸಮಾಜಕ್ಕೆ ಒಂದು ಶಕ್ತಿ ಕೊಟ್ಟಂತಹ ಕೆಲಸ ಆಗ್ತದೆ. ಈಗಾಗಲೇ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಕೂಡ ತೊಡಗಿದ್ದೀರ. ಈಗ ಮಕ್ಕಳನ್ನ ಗುರುತಿಸಿ.
ಇವತ್ತೇನು 80%, 90% ಮೇಲಿರ್ತಕ್ಕಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಕ್ಕಂಥದ್ದು ನಿಜ ಕೂಡ ಮಕ್ಕಳಲ್ಲಿ ಒಂದು ಶೈಕ್ಷಣಿಕ ಮಟ್ಟವನ್ನು ಮೇಲೆತ್ತಕ್ಕಂತಹ ಕೆಲಸವನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ಶಿಕ್ಷಣ ಏನೆಲ್ಲ ಬದಲಾವಣೆಯನ್ನ ಮಾಡ್ತದೆ ಎಂಬುದು ಈಗಾಗಲೇ ನಮಗೆಲ್ಲ ಈ ಸಮಾಜಕ್ಕೆ ಗೊತ್ತಿರ್ತಕ್ಕಂಥದ್ದು. ಇವತ್ತು ಶಿಕ್ಷಣದಿಂದ ಏನೆಲ್ಲ ಒಂದು ಕ್ರಾಂತಿಯನ್ನು ಕೂಡ ಮಾಡ್ಬೋದು. ಅದು ಈ ಒಂದು ಸಮುದಾಯದಲ್ಲಿ ಹಲವಾರು ಇನ್ನ ಸಂಪ್ರದಾಯಗಳನ್ನು ಅಳವಡಿಸ್ತಕ್ಕಂಥ ಈ ಸಮುದಾಯದಲ್ಲಿ ಮಕ್ಕಳಲ್ಲಿ ಶಿಕ್ಷಣವನ್ನ ಹೆಚ್ಚು ಹೆಚ್ಚು ಇವತ್ತು ಅವರಲ್ಲಿ ಪ್ರತಿಭೆಯನ್ನ ನಾವು ಮಾಡೋದ್ರ ಮುಖಾಂತರ ಆ ಮಕ್ಕಳಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯ ಆಗ್ತದೆ. ಅವಾಗ ಮಾತ್ರ ಈ ಸಮಾಜ ನಿಜಕ್ಕೂ ಕೂಡ ಒಂದು ಮೇಲ್ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ಇವತ್ತು ಕುಟುಂಬಗಳು ಆರ್ಥಿಕವಾಗಿ ಶಕ್ತಿವಂತರಾಗೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅದರಿಂದ ಇವತ್ತು ನನಗೆ ಬಹಳಷ್ಟು ಸಂತೋಷ ಆಗಿದೆ. ಈ ಒಂದು ಏನಿವತ್ತು ನಾವು ಮಕ್ಕಳನ್ನ ಕಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಅವರಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ. ಏನು ಬರ್ತಕ್ಕಂಥ ಪೋಷಕರಲ್ಲೂ ಕೂಡ ಒಂದು ಹೊಸ ಬದಲಾವಣೆಯನ್ನು ತರುತ್ತೆ. ಯಾಕೆಂದ್ರೆ ನಾವು ಕೂಡ ನನ್ನ ಮಕ್ಕಳನ್ನ ಬಹಳ ಚೆನ್ನಾಗಿ ಓದಿಸ್ಬೇಕು, ಅವರನ್ನ ಒಂದು ದೊಡ್ಡ ಸ್ಥಾನಕ್ಕೆ ಒಂದು ಕೊಂಡೊಯ್ಬೇಕು ಎಂಬ ಒಂದು ಬದಲಾವಣೆ ಅವರಲ್ಲಿ ಬರ್ತಕ್ಕಂಥ ಕೆಲಸ ಆಗ್ತದೆ. ಯಾಕೆಂದ್ರೆ ಈ ಸಮಾಜಕ್ಕೆ ನಿಜ ಕೂಡ ಒಬ್ಬ ಪರಮ ಪೂಜ್ಯರು ಇವತ್ತು ಒಬ್ಬ ವಿಶೇಷವಾಗಿರ್ತಕ್ಕಂಥ ಒಂದು ದೈವತ್ವ ಸಂಭೂತರಾಗಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತು ಈ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಈ ಸಮಾಜಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅವಶ್ಯಕತೆ ಇದೆ. ಅವರ ನಿಜಕ್ಕೂ ಕೂಡ ಅವರ ಒಂದು ಜ್ಞಾನದ ಶಕ್ತಿ ಯಾವ ರೀತಿ ಇದೆ ಅಂದ್ರೆ, ಒಂದು ಅಪರಿಮಿತವಾಗಿರ್ತಕ್ಕಂಥ ಒಂದು ಜ್ಞಾನದ ಶಕ್ತಿ ನಮ್ಮ ಬಸವಾನಂದ ಪರಮ ಪೂಜ್ಯರಲ್ಲಿ ಇವತ್ತಿದೆ. ಆ ಒಂದು ಅವರ ಒಂದು ಶಕ್ತಿಯನ್ನ, ಅವರ ದೈವತ್ವವನ್ನ ತಾವೆಲ್ಲ ಈ ಒಂದು ಸಮಾಜದ ಮುಖಂಡರು, ಈ ಒಂದು ಸಮುದಾಯ ಅದನ್ನ ಬಳಸ್ಕೊಂಡು ಇಡೀ ಒಂದು ರಾಜ್ಯದಲ್ಲೇ ಕೂಡ ಬಲಿಯುತವಾಗಿರ್ತಕ್ಕಂಥ ಈ ಸಮುದಾಯ ಸಂಘಟನಾತ್ಮಕವಾಗಿ ಮೇಲೆ ಬರಬೇಕಾಗ್ತಕ್ಕಂಥ ಅನಿವಾರ್ಯತೆ ಇವತ್ತು ಇದೇ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೀಗಾಗಲೇ ತಾವೇನು ಈ ಸಮಾಜದ ಮುಖಂಡರು ಸಾಕಷ್ಟು ಇವತ್ತು ತಾವು ದೊಡ್ಡ ದೊಡ್ಡ ವಿಚಾರಗಳಲ್ಲಿ ತಾವು ಇವತ್ತು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ಸಮುದಾಯವನ್ನು ST ಮಟ್ಟಕ್ಕೆ, ಎಸ್ಟಿಗೆ ಇವತ್ತು ನಾವು ಕೊಂಡೊಯ್ಬೇಕು, ST ಒಂದು ಕೆಟಗರಿಗೆ ಮೀಸಲಾತಿಗೆ ನಾವು ತೆಗೆದುಕೊಂಡು ಹೋಗ್ಬೇಕು ಎಂಬ ಹೋರಾಟವನ್ನು ಕೂಡ ತಾವು ಮಾಡ್ತಾ ಇದ್ದೀರಾ. ಆ ಹೋರಾಟಕ್ಕೆ ಇವತ್ತು ಸಾಕಷ್ಟು ಶಕ್ತಿಯ ರೂಪ ಇವತ್ತು ಬರ್ತಾ ಇದೆ. ಅದನ್ನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಉಪಯೋಗಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ನಾವು ಮುಂದೆಜ್ಜೆ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ರಾಜಣ್ಣನವರು ಕೂಡ ಈಗಾಗಲೇ ಸರ್ಕಾರದ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನೀವು ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಕೈಯನ್ನು ಬಲಪಡಿಸೋದ್ರ ಮುಖಾಂತರ, ಪರಮ ಪೂಜ್ಯರಿಗೆ ಕೂಡ ಅವರಿಗೆ ಒಂದು ಸಹಕಾರವನ್ನು ಕೊಡ್ಸೋದ್ರ ಮುಖಾಂತರ ಈ ಒಂದು ST ಮೀಸಲಾತಿಯನ್ನ ಪಡ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮೆಲ್ಲರ ಹೋರಾಟ ನಿರಂತರವಾಗಿರ್ಬೇಕಾಗ್ತದೆ. ಇವತ್ತು ಕೇವಲ ಮುಖಂಡರುಗಳಿಗಷ್ಟೇ ಸೀಮಿತವಾಗಿ ಈ ಒಂದು ಮೀಸಲಾತಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಗಳ ಎಲ್ಲರ ಬಲ, ನಿಮ್ಗಳೆಲ್ಲರೂ ಕೂಡ ಶಕ್ತಿ ಅವರೆಲ್ಲರಿಗೂ ಕೂಡ ಇರಬೇಕಾಗ್ತದೆ. ಅವಾಗ ಮಾತ್ರ ಈ ಒಂದು ಸಮುದಾಯವನ್ನು ST ಸಮುದಾಯಕ್ಕೆ ಸೇರೋದಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ರಾಜ್ಯ ಮಟ್ಟ ಇರ್ಬೋದು ಮತ್ತು ಏನಿವತ್ತು ಕೇಂದ್ರ ಮಟ್ಟದಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಈ ಸಮುದಾಯವನ್ನ ST ಮೀಸಲಾತಿಗೆ ಸೇರಿಸಬೇಕು ಎಂಬ ಒಂದು ಏನು ಆಶೋತ್ತರವನ್ನ ಇವತ್ತು ನಮ್ಮ ಎಲ್ಲಾ ಮುಖಂಡರುಗಳು ಕೂಡ ಇವತ್ತು ಓದಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಏನು JDS ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ದೇವೇಗೌಡರು ಇದನ್ನು ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಸಮುದಾಯವನ್ನ ಎಸ್ಟಿಗೆ ನಾನು ಸೇರ್ಸೇ ಸೇರಿಸ್ತೀನಿ ಎಂಬ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಏನೆಲ್ಲ ಕೇಂದ್ರದಲ್ಲಿ ಆ ಒಂದು ಏನು ಪ್ರಧಾನಮಂತ್ರಿ ಅವರಿಂದ ಇರ್ಬೋದು, ಗೃಹ ಮಂತ್ರಿ ಅವರಿಂದ ಇರ್ಬೋದು, ಅವರೆಲ್ಲರ ಜೊತೆ ಇವತ್ತು ಸಮಾಲೋಚನೆಯನ್ನ ಮಾಡ್ತಾ ಇದ್ದಾರೆ. ನಿಜ ಕೂಡ ಅದೆಲ್ಲರೂ ಕೂಡ ನಿಮ್ಗೆ ಒಂದು ಶಕ್ತಿ, ಇದನ್ನೆಲ್ಲರೂ ಕೂಡ ನೀವು ಈ ಸಂದರ್ಭದಲ್ಲಿ ಬಳಸ್ಕೋಬೇಕಾಗ್ತೈತಿ. ಆ ಬಳಸ್ಕೊಂಡಾಗ ಮಾತ್ರ ನಿಜ ಕೂಡ ಇದು ನಿಮ್ಗೆ ಒಂದು ಶಕ್ತಿ ಬರ್ತದೆ. ನೀವು ಮುಂದಿನ ದಿನಗಳಲ್ಲಿ ಬಲಯುತವಾಗಿರ್ತಕ್ಕಂಥ ಬಹಳ ಒಂದು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ನಾನು ವ್ಯಕ್ತಪಡಿಸ್ತಾ, ನಿಜ ಕೂಡ ನನಗೆ ಒಂದು ಮತ್ತೊಂದು ಸಾರಿ ನಾನು ಹೇಳ್ತೀನಿ, ನಿಮ್ಮ ಶಕ್ತಿ ಇವತ್ತು ಅಪರಿಮಿತವಾಗಿದೆ. ನಿಮ್ಮ ಒಂದು ಈ ಸಮುದಾಯದ ಶಕ್ತಿ ಅಪರಿಮಿತವಾಗಿದೆ. ನೀವು ಅದನ್ನು ಯಾರೂ ಕೂಡ ಅದನ್ನು ಬಳಸ್ಕೊಂಡು ಹೋಗ್ತಾ ಇಲ್ಲ. ಅದನ್ನು ಬಳಸ್ಕೋಬೇಕಾಗ್ತಕ್ಕಂಥ ಕಾಲ ಇವತ್ತು ಸನ್ನಿಹಿತವಾಗಿದೆ. ನೀವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗ್ತದೆ. ಆ ಹೋರಾಟ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಸ್ಥಾನಮಾನವನ್ನ, ಸಾಮಾಜಿಕ ನ್ಯಾಯವನ್ನ ನೀವು ಪಡ್ಕೊಂಬೋದಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕಾಗ್ತದೆ. ಮತ್ತು ಅದ್ರ ಜೊತೆಗೆ ಈ ಒಂದು ಅಪೂರ್ಣಗೊಂಡಿರ್ತಕ್ಕಂಥ ಸಮುದಾಯ ಭವನವನ್ನ ನೀವೆಲ್ಲರೂ ಕೂಡ ಪೂರ್ಣಗೊಳಿಸೋದಕ್ಕೆ ತಾವೆಲ್ಲರೂ ಕೂಡ ಮುಂದಾಳತ್ವವನ್ನು ವಹಿಸಬೇಕು. ಪ್ರತಿ ಗ್ರಾಮದಿಂದ, ಪ್ರತಿ ಮನೆಯಿಂದ ಇವತ್ತು ಸಮಾಜಕ್ಕೋಸ್ಕರ, ನನ್ನ ಸಮಾಜಕ್ಕೋಸ್ಕರ, ನನ್ನ ಸಮಾಜದ ಅಭ್ಯುದಯಕ್ಕೋಸ್ಕರ ನನ್ನ ಇಂತಿಷ್ಟು ಕಾಣಿಕೆಯನ್ನು ಕೊಡ್ತಕ್ಕಂಥ ಮಟ್ಟದಲ್ಲಿ ನಿಮ್ಮ ಎಲ್ಲರ ಸಹಕಾರ ಇವತ್ತು ಈ ಒಂದು ಸಂಘಕ್ಕೆ ಇರಬೇಕಾಗ್ತದೆ. ಅವಾಗ ಮಾತ್ರ ಇದು ಕೂಡ ಈ ಒಂದು ಕೆಲಸ ಇವತ್ತು ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಕೂಡ ನಿಜ ಕೂಡ ನನ್ನನ್ನು ಕರೆಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸಮಾಜದ ಎಲ್ಲ ಮುಖಂಡರು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಈ ಸಮುದಾಯ ಭವನಕ್ಕೆ ನಾನು ಕೂಡ.